ಭಾರತದ ಸ್ವತಂತ್ರ ಚಳುವಳಿಯ ಮುಂಚೂಣಿಯಲ್ಲಿ RSS ಇರಲಿಲ್ಲ, ಹೆಡ್ಗೆವಾರವರು ಇರಲಿಲ್ಲ. ಭಾರತಕ್ಕೆ ಒಂದು ಈ ಮುಖೇನವಾದಂಥ ಒಂದು ಸ್ವರಾಜ್ಯ ದಕ್ಕೋದು, ಸ್ವಾತಂತ್ರ್ಯ ಮಾತ್ರ ಅಲ್ಲ, ನಾನು ಇಲ್ಲಿ ಈ ಶಬ್ದವನ್ನು ಬಳಸ್ತೇನೆ, ಈ ಸ್ವರಾಜ್ಯ ದಕ್ಕೋದಿದೆಯಲ್ಲ, ಅದು RSSನವರಿಗೆ ಇಷ್ಟ ಇರಲಿಲ್ಲ.
ಸ್ವರಾಜ್ಯ. ಯಾ ಯಾ
ಇಷ್ಟು ಉಚ್ಛ್ರಾಯ ಸ್ಥಿತಿಯಲ್ಲಿ ಸ್ವತಂತ್ರ ಚಳುವಳಿ ನಡೆದಾಗ ನೀವು ನಿಮ್ಮ ವಿಚಾರಧಾರೆಯನ್ನು ಪ್ರತಿಪಾದಿಸ್ಬೋದಾದ ಸಂಘಟನೆಯನ್ನು ವಿಸ್ತಾರ ಮಾಡ್ತಾ ಹೋದ್ರಿ ಹೊರತು ಮುಖ್ಯವಾಹಿನಿಯ ಸ್ವತಂತ್ರ ಚಳುವಳಿಯಲ್ಲಿ ನೀವು ಯಾಕೆ ಭಾಗವಹಿಸಲಿಲ್ಲ?
ಹ್ಞೂ
ನೀವು ಯಾಕೆ ಆಗಿನ ಒಂದು ಗ್ರೂಪ್ ಫೋಟೋ ಇದೆಯಲ್ಲ, ಈ ಉದಾಹರಣೆಗೆ ಸಂವಿಧಾನ ರಚನಾ ಸಭೆ ಅಥವಾ ಒಂದು ಸ್ವಾತಂತ್ರ್ಯ ಚಳುವಳಿಯ ಉಚ್ಛ್ರಾಯ ಹಂತಗಳು, ಕ್ವಿಟ್ ಇಂಡಿಯಾ ಮೂವ್ಮೆಂಟು, ಇಲ್ಲಿ ನಮ್ಮ ಕರ್ನಾಟಕದ ಶಿವಪುರದ ಧ್ವಜ ಸತ್ಯಾಗ್ರಹ, ಇವೆಲ್ಲ ನಡೆದಿದ್ದಾವಲ್ಲ ಸರ್, ಇಲ್ಲಿ ನೀವು ಯಾರೂ ಕಾಣಲ್ವಲ್ಲ ಯಾಕೆ?
ಹ್ಞೂ ಹೌದು.
RSSನ್ನು ಬೈದು ಕೂಡಲೇ ಇದು ಧರ್ಮ ವಿರೋಧಿ ಕೃತ್ಯ ಅನ್ನೋ ರೀತಿಯ ಒಂದು ಮೆಟಾಫರ್ ಸೃಷ್ಟಿಯಾಗ್ತಾ ಇದೆ. ಮೊನ್ನೆ DK Shivakumar ಅವರು ಸಂವಿಧಾನದ ಬದಲಾಯಿಸ್ತೀನಿ ಅಂತ, ಸಂವಿಧಾನಕ್ಕೆ ವಿರೋಧವಾಗಿ ಹೇಳ್ತೀನಿ ಅಂತ ಹೇಳುವ ಯಾವ ಸಾಧ್ಯತೆಗಳು ಇಲ್ಲ, ಹೇಳೋದು ಇಲ್ಲ. ಮತ್ತು ಅವರು ಸ್ಪಷ್ಟಪಡಿಸಿದ್ದಾರೆ, ನಾನು ಆಗಿರುತ್ತೆ ಹೇಳಿರ್ತಕ್ಕಂಥದ್ದು ಎಲ್ಲರೂ ಗೊತ್ತಾದರೆ ರಾಜಕೀಯ ನಿವೃತ್ತಿಯನ್ನು ಪಡಿತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಹ್ಞೂ ಹೌದು.
ಆ RSSನವರು ಅದೊಂದು ಗಾದೆ ಮಾತು, ಸಂವಿಧಾನ ಉಳಿಸಿ ಸಂವಿಧಾನ ಉಳಿಸಿ ಅಂತ ಬೊಬ್ಬೆ ಹೊಡಿತಿದ್ದಾರಲ್ಲ, ಅದು ಸಂವಿಧಾನ ಶಕ್ತಿ ಅವ್ರು ಇರ್ಬೋದು, ಅವ್ರ ಬಾಯಿಂದ ನಮ್ಮಿಂದ ಉಳಿಸಿ ಅಂತ ಇರ್ಬೋದು, ಅದು ಸಂವಿಧಾನಕ್ಕಿರ್ತಕ್ಕಂಥ ಶಕ್ತಿ.
ಸಂವಿಧಾನ ಉಳಿಸಿ ಕೊಟ್ಟಿದ್ದಾರೆ, ಬಹುಶಃ ಅವರಿಂದನೇ ಉಳಿಸಿ ಅಂತಿರ್ಬೇಕು. ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನನ್ನ ಜೊತೆ ಕಾಂಗ್ರೆಸ್ ನಾಯಕರು, KPCC ಪ್ರಚಾರ ಸಮಿತಿಯ ಮುಖ್ಯ ಸಂಯೋಜಕರು ಮತ್ತು ವಕೀಲರು ಆದಂತಹ Sudhir Kumar Murolli ಅವರಿದ್ದಾರೆ. ಅವ್ರ ಜೊತೆ ನಾನು ಈಗ ಈ ಇತ್ತೀಚೆಗೆ ರಾಹುಲ್ ಗಾಂಧಿ ಹೇಳಿದ್ರಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ RSS ನಾಯಕರು ಬೇಕಾದರೆ ಪಕ್ಷ ಬಿಟ್ಟು ಹೋಗ್ಬೋದು ಅಂತ, ಜೊತೆಗೆ ಅಂಬೇಡ್ಕರ್ ಬಗ್ಗೆ ರಾಹುಲ್ ಗಾಂಧಿ ಮಾತಾಡಿದ್ರಲ್ಲ, ಅದ್ರ ಬಗ್ಗೆ ಮಾತಾಡ್ತೀನಿ. ಮೊದಲನೇದಾಗಿ RSS ಬಗ್ಗೆ ರಾಹುಲ್ ಗಾಂಧಿಯವರ ಒಲವು ನಿಲುವುಗಳೇನು ಅನ್ನೋದ್ರ ಬಗ್ಗೆ Sudhir Kumar Murolli ಅವ್ರ ಹತ್ರ ಕೇಳ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇತ್ತೀಚೆಗೆ ನಿಮ್ಮ ರಾಹುಲ್ ಗಾಂಧಿಯವರು ಭಾಳ ಸ್ಪಷ್ಟವಾಗಿ RSSನ ವಿಚಾರಧಾರೆ ಹೊಂದಿರುವಂಥವ್ರು ಯಾರಾದರೂ ಕಾಂಗ್ರೆಸ್ ಪಕ್ಷದಲ್ಲಿದ್ದರೆ ಅವ್ರು ಬೇಕಾದರೆ ಪಕ್ಷ ಬಿಟ್ಟು ಹೋಗ್ಬೋದು ಅಂತ ಭಾಳ ಖಡಕ್ಕಾಗಿ ಹೇಳಿದರು, ಭಾಳ ಸ್ಪಷ್ಟ ದನಿಯಲ್ಲಿ ಹೇಳಿದರು. ಯಾವ ಕಂಟೆಕ್ಸ್ಟಲ್ಲಿ ಹೇಳಿದರು?
ಅಂದರೆ ರಾಹುಲ್ ಗಾಂಧಿಯವರು ತುಂಬ ಸಕಾಲಿಕವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಮತ್ತು ಕಾಂಗ್ರೆಸ್ ಪಕ್ಷ ಸಂಕಷ್ಟದಲ್ಲಿದೆ, ತನ್ನ ಅಧಿಕಾರ ರಾಜಕಾರಣದ ವಿಚಾರವನ್ನು ಇಟ್ಕೊಂಡ್ರೆ ಕಾಂಗ್ರೆಸ್ ಪಕ್ಷ ಸಂಕಷ್ಟದಲ್ಲಿದೆ. ಹಲವಾರು ರಾಜ್ಯಗಳಲ್ಲಿ ಅಧಿಕಾರವನ್ನು ಕಳ್ಕೊಂಡಿದೆ, ಕೇಂದ್ರದಲ್ಲಿ ಅಧಿಕಾರ ಇಲ್ಲದೆ ಸುಮಾರು ಮೂರನೇ ಅವಧಿ ಬಂದಿದೆ. ಇಂಥ ಹೊತ್ತಿನಲ್ಲಿ ಒಬ್ಬ ಗಟ್ಟಿಯಾದ ನಾಯಕ ಮಾತ್ರ ಈ ಮಾತನ್ನು ಹೇಳಲಿಕ್ಕೆ ಸಾಧ್ಯ ಇದೆ.
ಮತ್ತು RSS ಅಂತಕ್ಕಂಥದ್ದು ಅವ್ರು ಹೇಳಿದ್ರಲ್ಲ, ಆ ಸಿದ್ಧಾಂತ ಅನ್ನುವಂಥದ್ದು ಹೊಂದಿದವರು ಅಂತ, ಅದೊಂದು ಮನಸ್ಥಿತಿ. ಅದು ಆ ಮನಸ್ಥಿತಿ ಇದ್ದವರು ಏನೋ RSSನ ಚಡ್ಡಿ ಹಾಕ್ಕೊಂಡು, RSSನ ಲಾಟಿ ಹಿಡ್ಕೊಂಡು, ಟೊಪ್ಪಿ ಹಾಕಿ ಅಥವಾ ಈಗ ಬಂದಿರೋ ಪ್ಯಾಂಟ್ ಹಾಕ್ಕೊಂಡು ಓಡಾಡಬೇಕು ಅಂತಲ್ಲ, ಅದೊಂದು ಮನಸ್ಥಿತಿ ನಿರ್ಮಾಣ ಆಗಿರುತ್ತೆ.
ಹ್ಞೂ
ಆ ಮನಸ್ಥಿತಿ ಅಂತಂದರೆ ಏನು ಅಂತಂದರೆ, ಅದು ಒಂದು ಭಾರತದ ಪ್ರಜ್ಞೆಯನ್ನು ವಿರೋಧ ಮಾಡ್ತಕ್ಕಂಥ ರೀತಿಯಲ್ಲಿ RSS ಹೇಳ್ತಕ್ಕಂಥ ವಿಚಾರವೇ ಭಾರತದ ವಿಚಾರ, RSS ಹೇಳುವಂಥದ್ದೇ ಭಾರತದ ಸಾಂಸ್ಕೃತಿಕತೆ, RSS ಹೇಳುವುದೇ ನಮ್ಮ ಪೊಲಿಟಿಕಲ್ ಪಾಲಿಸಿ ಅಂತ ಹೇಳುವ ಒಂದು ನಿಲುವುಗಳು ಅಲ್ಲಲ್ಲಿ ಅಲ್ಲಲ್ಲಿ ಗಟ್ಟಿಯಾಗಿದೆ. ಯಾಕೆ ಅಂತಂದರೆ ಅದು ಪಡ್ಕೊಂಡಿರ್ತಕ್ಕಂಥ ರಾಜಕೀಯ ಅಧಿಕಾರವನ್ನು RSS ತುಂಬ ಸಶಕ್ತವಾಗಿ ಬಳಸ್ತಾ ಇದೆ. ಅದು ವಿಶ್ವವಿದ್ಯಾನಿಲಯಕ್ಕೆ ಎಂಟ್ರಿ ಕೊಟ್ಟಿದೆ. ನಾವು ವಿಶ್ವವಿದ್ಯಾನಿಲಯಕ್ಕೆ ಎಂಟ್ರಿ ಕೊಟ್ಟಿದೆ ಅಂತ ತಿಳ್ಕೊಂಡ್ರೆ ತಪ್ಪಾಗ್ತದೆ. ಅದು ಮಕ್ಕಳ ಮನಸ್ಸಿಗೆ ಎಂಟ್ರಿ ಕೊಟ್ಟಿದೆ.
ಹ್ಞೂ
ಬಾಲವಾಡಿ ಮತ್ತು ಅಂಗನವಾಡಿ ಹಂತದಲ್ಲಿ ಮಕ್ಕಳ ಮನಸ್ಸಿಗೆ ಅದನ್ನು ತುಂಬತಕ್ಕಂಥ ಪ್ರಯತ್ನ ಆಗಿದೆ.
ನೋಡಿ
ಪ್ರಾಥಮಿಕ ಶಾಲಾ, ಹೈಸ್ಕೂಲು, PUC ಭೇದ ಭಾವ ಇಲ್ಲದೆ ಅವರೊಳಗೆ RSSನ ಒಂದು ವಿಚಾರಧಾರೆ ಹೊಮ್ತಾ ಇದೆ. ಈ ವಿಚಾರಧಾರೆ ಭಾರತೀಯತೆಗೆ ವಿರುದ್ಧವಾದದ್ದು ಮತ್ತು ಈ ವಿಚಾರಧಾರೆ ಸಂವಿಧಾನಕ್ಕೆ ವಿರುದ್ಧವಾದದ್ದು. ಈ ವಿಚಾರಧಾರೆ ಗಾಂಧಿ ಪ್ರಣೀತವಾದ ಭಾರತಕ್ಕೆ ವಿರುದ್ಧವಾದದ್ದು ಅನ್ನೋದು ಸ್ಪಷ್ಟತೆ ಅದು ಭಾರತ್ ಜೋಡೋ ಯಾತ್ರೆಯನ್ನು ಮಾಡಿದ ರಾಹುಲ್ ಗಾಂಧಿಯವರಲ್ಲಿ ತುಂಬ ಸ್ಪಷ್ಟವಾಗಿ ಒಡಮೂಡಿದೆ. ಮತ್ತು ಇದ್ರ ಹಿಂದ್ಗಡೆ ಒಂದು ಸ್ವಲ್ಪ ಇತಿಹಾಸವನ್ನು ನಾನು ಕೆದಕ್ತೀನಿ. RSSನ ಸಂಸ್ಥಾಪಕರಾದಂಥ ಕೇಶವ ಬಲಿರಾಮ್ ಹೆಡಗೇವಾರ್, ಅರ್ಥಾತ್ ಅವರು RSSನವರೇನು ಡಾಕ್ಟರ್ ಜಿ ಅಂತ ಕರೀತಾರೆ, ಅವರು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಕಾರ್ಯಕರ್ತರಾಗಿದ್ದರು.
ಹ್ಞೂ
ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಕಾರ್ಯಕರ್ತರಾಗಿ ಕಾಂಗ್ರೆಸ್ ಪಕ್ಷವನ್ನು ತ್ಯಜಿಸಿ ಅವರು RSSನ್ನು ಸ್ಥಾಪನೆ ಮಾಡಿದ್ರು ಅಂತಂದರೆ, RSSಗೆ ಮೂಲದಲ್ಲಿಯೇ ಭಾರತದ ಒಂದು ಆಧ್ಯಾತ್ಮಿಕ ನೆಲೆಗಟ್ಟನ್ನು ಹೊಂದಿ ಜನಸಂಘಟನೆಯನ್ನು ಮಾಡಿದ ಕಾಂಗ್ರೆಸ್ಸಿನ ಜೊತೆಗೆ ಅದಕ್ಕೆ ಭಿನ್ನಾಭಿಪ್ರಾಯ ಮೂಲದಲ್ಲಿಯೇ ಇದೆ ಅನ್ನೋದು ಸ್ಪಷ್ಟ. ಅದು ಮೂಲದಲ್ಲಿ ವಿರೋಧ ಇದೆ.
ಭಿನ್ನಾಭಿಪ್ರಾಯ ಅನ್ನೋದಕ್ಕಿಂತ ವಿರೋಧ ಅಂತಂದರೆ ಹೆಚ್ಚು ಹ್ಞೂ
ಯಾಕೆ ವಿರೋಧ ಇದೆ ಅಂತಂದರೆ, ಕಾಂಗ್ರೆಸ್ಸು ಭಾರತ ಸ್ವತಂತ್ರ ಚಳವಳಿಯನ್ನು ಮುನ್ನಡೆಸಿದ ಮೇಲೆ, ಮುನ್ನಡೆಸೋದು 1915ರಿಂದ ವಿಶೇಷವಾಗಿ ಗಾಂಧಿಯ ಎಂಟ್ರಿಯ ನಂತರ, ಗಾಂಧಿಯ ಭಾರತ ಪ್ರವೇಶದ ನಂತರ ಇಡೀ ಕಾಂಗ್ರೆಸ್ಸಿನ ಸೈದ್ಧಾಂತಿಕತೆ ಗಾಂಧಿ ಪ್ರಣೀತವಾದಂಥ ನೆಲೆಗಟ್ಟಿನಲ್ಲಿ ಹೋಯಿತು.
ಹ್ಞೂ
ಈ ನೆಲೆಗಟ್ಟಿನಲ್ಲಿ ಹೋಗಿ ಎಲ್ಲರನ್ನ ಒಳಗೊಳ್ಳುವಿಕೆಯ ಪ್ರಕ್ರಿಯೆಯನ್ನು ಏನು ಮಾಡ್ತು, ಆ ಪ್ರಕ್ರಿಯೆಯ ವಿಶೇಷತೆ ಏನು ಅಂತಂದರೆ, ದೇಶಕ್ಕೆ ಸ್ವತಂತ್ರ ಬರೋದು ಮಾತ್ರ ಮುಖ್ಯ ಆಗಿರಲಿಲ್ಲ. ದೇಶಕ್ಕೆ ಸ್ವತಂತ್ರ ಬಂದುಬಿಟ್ಟು ಅದು ಯಾರೋ ಒಬ್ಬನ ಪ್ರಧಾನಿ ಮಾಡೋದು, ಒಬ್ಬರನ್ನ ರಾಷ್ಟ್ರಪತಿ ಮಾಡೋದು, ಇದು ಮುಖ್ಯ ಆಗಿರಲಿಲ್ಲ.
ಹಾಂ
ಭಾರತ ಭವಿಷ್ಯದಲ್ಲಿ ಹೇಗಿರಬೇಕು ಅನ್ನೋದನ್ನು ಯೋಚನೆ ಮಾಡಿದ್ದು ಭಾರತದ ಸ್ವತಂತ್ರ ಚಳವಳಿ. ವಿಶ್ವದ ಇನ್ಯಾವುದೇ ವಸಾಹತುಶಾಹಿ ರಾಷ್ಟ್ರಗಳಲ್ಲಿ ಈ ರೀತಿಯ ಸ್ವತಂತ್ರ ಚಳುವಳಿ ನಡೆದಿಲ್ಲ. ಅಂದರೆ ಸ್ವತಂತ್ರ ಚಳುವಳಿಯನ್ನು ನಡೀತಿರೋ ಸಂದರ್ಭದಲ್ಲೇ ಅಸ್ಪೃಶ್ಯತೆ ನಿವಾರಣೆಯ ಬಗ್ಗೆ ಗಮನ ಕೊಟ್ವಿ, ರೋಗ ರುಜಿನಗಳ ನಿವಾರಣೆಯ ಬಗ್ಗೆ ಗಮನ ಕೊಟ್ವಿ, ಕೋಮುದ್ವೇಷವನ್ನು ಹತ್ತಿಕ್ಕೋದು ಹೇಗೆ ಅನ್ನೋದನ್ನು ಗಮನ ಕೊಟ್ವಿ.
ಹೌದು,
ಇದು ಭಾರತದಲ್ಲಿ ಮಾತ್ರ.
ಗ್ರಾಮಾಭಿವೃದ್ಧಿ ಬಗ್ಗೆ,
ಗ್ರಾಮಾಭಿವೃದ್ಧಿ ಬಗ್ಗೆ ಗಮನ ಕೊಟ್ವಿ, ಸ್ತ್ರೀ ಸಮಾನತೆಯ ಬಗ್ಗೆ ಗಮನ ಕೊಟ್ವಿ, ಸ್ತ್ರೀ ಶಿಕ್ಷಣದ ಬಗ್ಗೆ ಗಮನವನ್ನು ಕೊಟ್ವಿ.
ಸ್ತ್ರೀ ಶಿಕ್ಷಣದ ಬಗ್ಗೆ,
ಈ ಗಮನವನ್ನು ಕೊಡಬೇಕಾದ್ರೆ ನಮ್ಮೊಳಗೆ ಅವರಿಗೆ ಸಾವಿತ್ರಿಬಾಯಿ ಫುಲೆ ಪ್ರತಿಪಾದಿಸಿದ, ಫಾತಿಮಾ ಶೇಖ್ ಪ್ರತಿಪಾದಿಸಿದ, ಜ್ಯೋತಿಬಾ ಫುಲೆ ಪ್ರತಿಪಾದಿಸಿದ ವಿಚಾರಧಾರೆಗಳು ಸಹಿತ ಕಾಂಗ್ರೆಸ್ಸಿನ ಹೋರಾಟಗಾರರಲ್ಲಿ ಗಟ್ಟಿಯಾಗ್ತಾ ಬಂದಿತ್ತು. ಸೊ ನೀವು ಗಮನಿಸಿ ನೋಡಿ, 1914-15 ಗಾಂಧಿ ಭಾರತದ ಸ್ವತಂತ್ರ ಚಳವಳಿಗೆ ಎಂಟ್ರಿ ಕೊಟ್ಟಿದ್ದು ಭಾರತಕ್ಕೆ. RSS ಸ್ಥಾಪನೆ ಆಗೋದು 1925, 1920.
ಅಂದರೆ ಭಾಳ ಬೇಗ ಗ್ರಹಿಸಿದ್ರು. ಅಂದರೆ
ಇದು ಗಾಂಧಿ ಹೇಳ್ತಕ್ಕಂಥ ವಿಚಾರಧಾರೆ ಇದೆಯಲ್ಲ, ಇವರ ಶಿಲಾಯುಗದ ಸಿದ್ಧಾಂತಕ್ಕೆ ಒಪ್ಪಿತ ಆಗೋದಿಲ್ಲ. ಈ ದೇಶಕ್ಕೆ ಸ್ವತಂತ್ರ ಬಂದ ಮೇಲೆ ಗಾಂಧಿ ಹೇಳ್ತಕ್ಕಂಥ ವಿಚಾರಧಾರೆಯ ಪ್ರಕಾರವೇ ಒಂದು ಸಂವಿಧಾನ ಬಂತು. ಬಾಬಾ ಸಾಹೇಬ್ ಅಂಬೇಡ್ಕರ್
ಅಲ್ಲ, ಇಲ್ಲಿ ನನಗೆ ಇನ್ನೊಂದು ಭಾಳ ಕುತೂಹಲಕಾರಿ ಸಂಗತಿ ಅಂತ ಅನ್ನಿಸ್ತು ನೋಡಿ. ಅದೇ 14-15ರಲ್ಲಿ ಗಾಂಧಿ ಸ್ವತಂತ್ರ ಸಂಗ್ರಾಮವನ್ನು ಸೇರಿಕೊಳ್ತಾರೆ. ಆ ಒಂದು 10 ವರ್ಷದ ಅವಧಿನಲ್ಲಿ ಆ ಗಾಂಧಿ ಪ್ರಣೀತ ಸಿದ್ಧಾಂತ ರೂಪುಗೊಳ್ತಿದ್ದಂತಹ ಕಾಲ, ಅದನ್ನು ಬಹಳ ಬೇಗ ಈ RSS ಗ್ರಹಿಸಿದೆ. RSS ಅಥವಾ ಅದರ ಪೂರ್ವಾಶ್ರಮ ಸೊ ಗ್ರಹಿಸಿದೆ.
ಅದರ ಸಂಸ್ಥಾಪಕರು ಪೂರ್ವ.
ಆಗ್ಲಿಂದನೇ ಅದರ ವಿರೋಧಿ ಚಟುವಟಿಕೆಗಳನ್ನು ಶುರು ಮಾಡಿಕೊಂಡಿದೆ ಅಂತ.
ಹೌದೌದು, ಖಂಡಿತ.
ಹಾಂ, ನೀವು ಮುಂದುವರ್ಸಿ.
ಅಂದರೆ ಪ್ರಾರಂಭದಿಂದನೂ ಸಹಿತ ಕಾಂಗ್ರೆಸ್ ಪ್ರತಿಪಾದಿಸ್ತಕ್ಕಂಥ ಮೌಲ್ಯಗಳಿಗೆ ವಿರುದ್ಧವಾಗಿ RSS ನಿಂತಿತ್ತು ಅನ್ನೋದು ಇದೊಂದು ಪ್ರಶ್ನೆಯಿಂದ ಗೊತ್ತಾಗುತ್ತೆ ಸರ್. ಯಾಕಂದರೆ ಹೆಡ್ಗೇವಾರ್ ಅದನ್ನು ಅವ್ರು ಕಾಂಗ್ರೆಸ್ನಲ್ಲಿದ್ದವರು, ಕಾಂಗ್ರೆಸ್ಸಿಂದ ಹೊರಬಂದರು ಅಂದರೆ ಕಾಂಗ್ರೆಸ್ಸಿನ ವಿಚಾರಧಾರೆ ಅವರು ಒಪ್ಪಲಿಲ್ಲ ಅಂತ.
ಹ್ಞೂ
ಹೊರಬಂದ ಹೆಡ್ಗೇವಾರ್ ಅವರು, ಅವರ ಇತಿಹಾಸವನ್ನು ನಾನು ಕೂಲಂಕುಷವಾಗಿ ಓದಿದ್ದೀನಿ, ಅವರ ಆತ್ಮಕಥೆಗಳನ್ನು ಗಮನ ಇಟ್ಟು ಓದಿದ್ದೀನಿ. ಅವರು ಭಾರತದ ಸ್ವತಂತ್ರ ಚಳುವಳಿಯ ಮುಂಚೂಣಿಯಲ್ಲಿ RSS ಇರಲಿಲ್ಲ, ಹೆಡ್ಗೇವಾರ್ ಅವರು ಇರಲಿಲ್ಲ. ಇದು ಏನನ್ನು ತೋರಿಸ್ಕೊಡುತ್ತೆ ಅಂದರೆ, ಭಾರತಕ್ಕೆ ಒಂದು ಈ ಮುಖೇನವಾದಂಥ ಒಂದು ಸ್ವರಾಜ್ಯ ದಕ್ಕೋದು, ಸ್ವಾತಂತ್ರ್ಯ ಮಾತ್ರ ಅಲ್ಲ, ನಾನು ಇಲ್ಲಿ ಈ ಶಬ್ದವನ್ನು ಬಳಸ್ತೇನೆ, ಈ ಸ್ವರಾಜ್ಯ ದಕ್ಕೋದಿದೆಯಲ್ಲ, ಅದು RSSನವರಿಗೆ ಇಷ್ಟ ಇರಲಿಲ್ಲ.
ಸ್ವರಾಜ್ಯ, ಯಾ ಯಾ
ಆ ಇಷ್ಟ ಇರಲಿಲ್ಲ ಅನ್ನುವ ಕಾರಣಕ್ಕಾಗಿಯೇ ಅವರು ಹೊಸ ಸಂಘಟನೆಯನ್ನು ಸ್ಥಾಪನೆ ಮಾಡ್ತಾರೆ. ಅದು ಹಿಂದೂ ಮಹಾಸಭಾ ಅಂತ ಇಟ್ಕೊಂಡು ಅದನ್ನೇ ಮುಂದುವರಿಸ್ಬೋದಾಗಿತ್ತು ಅವರು. ಅದನ್ನು ಇಟ್ಕೊಳ್ಳೋದು ಬೇಡ ಅನ್ನೋ ಕಾರಣಕ್ಕಾಗಿಯೇ ಅವರು ಇದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಇಟ್ಕೊಂಡ್ರು. ಯಾಕೆಂದರೆ ಅದು ಭಾರತ ರಾಷ್ಟ್ರೀಯ ಕಾಂಗ್ರೆಸ್, ಅದು ಭಾರತ ರಾಷ್ಟ್ರೀಯ ಕಾಂಗ್ರೆಸ್.
ಹ್ಞೂ ಅದೇ ರಾಷ್ಟ್ರೀಯ ಕಾಂಗ್ರೆಸ್.
ಅದಕ್ಕೆ ಇವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಇಟ್ಕೊಂಡ್ರು. ಆ ಇಟ್ಕೊಂಡು ಈ ಸಂಘಟನೆಯನ್ನು ಬೆಳೆಸ್ಕೊಂಡು ಬಂದವರು ಸ್ವತಂತ್ರ ಚಳುವಳಿಯ ಉಚ್ಛ್ರಾಯ ಸ್ಥಿತಿಯಲ್ಲಿ RSS ಸಹಿತ ತನ್ನ ಮಹಾರಾಷ್ಟ್ರದಿಂದ ತನ್ನ ನೆಲೆಗಳನ್ನು ಕರ್ನಾಟಕ, ತಮಿಳುನಾಡು, ಆಂಧ್ರ, ಉತ್ತರ ಭಾರತ, ಈ ರೀತಿ ರಾಜಸ್ಥಾನ, ಗುಜರಾತ್ ಇಲ್ಲೆಲ್ಲ ತನ್ನ ನೆಲೆಯನ್ನು ವಿಸ್ತರಿಸ್ಕೊಂಡಿದೆ. ಹಾಗಾದರೆ ನಮ್ಮ ತುಂಬ ಜನ ನಾಯಕರುಗಳು ಕೇಳಿದ್ರು, RSSನ ಒಂದು ಡ್ಯಾಶ್ ಆದರೂ ಸಹಿತ ಸ್ವತಂತ್ರ ಚಳುವಳಿಯಲ್ಲಿ ಭಾಗವಹಿಸಿತ್ತಾ ಅಂತ ಕೇಳಿದರು.
ಹ್ಞೂ
ನಾನು ಆ ರೀತಿ ಕೇಳೋದಕ್ಕಿಂತ ಈ ರೀತಿ ಕೇಳ್ತೀನಿ, ಇಷ್ಟು ಉಚ್ಛ್ರಾಯ ಸ್ಥಿತಿಯಲ್ಲಿ ಸ್ವತಂತ್ರ ಚಳುವಳಿ ನಡೆದಾಗ ನೀವು ನಿಮ್ಮ ವಿಚಾರಧಾರೆಯನ್ನು ಪ್ರತಿಪಾದಿಸ್ಬೋದಾದ ಸಂಘಟನೆಯನ್ನು ವಿಸ್ತಾರ ಮಾಡ್ತಾ ಹೋದ್ರಿ ಹೊರತು ಮುಖ್ಯವಾಹಿನಿಯ ಸ್ವತಂತ್ರ ಚಳುವಳಿಯಲ್ಲಿ ನೀವು ಯಾಕೆ ಭಾಗವಹಿಸಲಿಲ್ಲ?
ಹ್ಞೂ
ನೀವು ಯಾಕೆ ಆಗಿನ ಒಂದು ಗ್ರೂಪ್ ಫೋಟೋ ಇದೆಯಲ್ಲ, ಆ ಗ್ರೂಪ್ ಫೋಟೋ ಇದೆಯಲ್ಲ ನಮ್ಮದು, ಈಗ ಉದಾಹರಣೆಗೆ ಸಂವಿಧಾನ ರಚನಾ ಸಭೆ ಅಥವಾ ಒಂದು ಸ್ವಾತಂತ್ರ್ಯ ಚಳುವಳಿಯ ಉಚ್ಛ್ರಾಯ ಹಂತಗಳು, ಕ್ವಿಟ್ ಇಂಡಿಯಾ ಮೂಮೆಂಟು, ಇಲ್ಲಿ ನಮ್ಮ ಕರ್ನಾಟಕದ ಶಿವಪುರದ ಧ್ವಜ ಸತ್ಯಾಗ್ರಹ, ಇವೆಲ್ಲ ನಡೆದಿದ್ದಾವಲ್ಲ ಸರ್, ಇಲ್ಲಿ ನೀವು ಯಾರೂ ಕಾಣಲ್ವಲ್ಲ ಯಾಕೆ?
ಹ್ಞೂ ಅದೇ.
ಇದೊಂದು ನನ್ನ ಭಾರಿ ಅವರಿಗೆ RSSನವ್ರಿಗೆ ತುಂಬ ಸರಳವಾದ ಪ್ರಶ್ನೆ. ಶಿವಪುರದಲ್ಲಿ ಧ್ವಜ ಸತ್ಯಾಗ್ರಹ ನಡೀತಪ್ಪ, ಈ ಫೋಟೋದಲ್ಲಿ ನೀವು ಯಾರು ಕಾಣಲ್ವಲ್ಲ ಯಾಕೆ?
ಹ್ಞೂ
ನೀವು ಅಲ್ಲಿರೋರು ಯಾರೂ ನಿಮ್ಮ ವಿಚಾರಧಾರೆಯನ್ನು ಒಪ್ಪೋರೇ ಅಲ್ವಲ್ಲ ಯಾಕೆ? ಇದು ನಮಗೆ RSSನ್ನು ಮತ್ತು ಕಾಂಗ್ರೆಸ್ಸಿಗೂ ಭಾರಿ ದೊಡ್ಡದಾದಂಥ ಒಂದು ವೈಚಾರಿಕವಾದಂಥ ಗೆರೆ ಇದೆ ಅನ್ನೋದನ್ನು ರಾಹುಲ್ ಗಾಂಧಿಯವರ ಈ ಮಾತು ತುಂಬ ಸ್ಪಷ್ಟವಾಗಿ ದೃಢೀಕರಿಸಿದೆ. ಸೊ ರಾಹುಲ್ ಗಾಂಧಿಯವರು ಬರೀ ಚುನಾವಣೆಯನ್ನು ಗೆದ್ದು ಅಧಿಕಾರ ಹಿಡಿಯೋದು ಮಾತ್ರ ಅಲ್ಲ, ಭಾರತವನ್ನು ಭಾರತದ ಜನರಿಗಾಗಿ, we the people of India ಇದೆಯಲ್ಲ, ಆ ಸಿದ್ಧಾಂತಕ್ಕೆ ಭಾರತವನ್ನು ಉಳಿಸ್ಬೇಕು, ಅದಕ್ಕೆ ಒಂದು ಮನಸ್ಥಿತಿಯನ್ನು ಸೆಟ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಇಂಥ ಗಂಭೀರವಾದಂಥ ಹೇಳಿಕೆಯನ್ನು ರಾಹುಲ್ ಗಾಂಧಿಯವರು ಕೊಟ್ಟಿದ್ದಾರೆ. ಯಾಕೆಂದರೆ ತಮಗೆ ಗೊತ್ತಿದೆ, ಎಷ್ಟೋ ಕಡೆ RSSಗೆ ಅಧಿಕಾರ ಇಲ್ಲ ಅಂತ ತಿಳ್ಕೊಳ್ಳಿ. ಈಗ ಕೇರಳದಲ್ಲಿ ಅಧಿಕಾರ ಇಲ್ಲ ಅವರಿಗೆ, ಅವರೆಲ್ಲ ಅಧಿಕಾರಸ್ಥರ ಜೊತೆಗೆ ನಮ್ಗೆ ರಾಜಕೀಯ ಇಲ್ಲ, ನಿಮ್ಮ ಜೊತೆ ಚೆನ್ನಾಗಿರ್ತೀವಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹೌದು.
ಕರ್ನಾಟಕದಲ್ಲಿ ಜನತಾದಳ ಅಧಿಕಾರದಲ್ಲಿದ್ದರೆ ಅಯ್ಯೋ ನಾವು ರಾಜಕಾರಣಕ್ಕೆ ಹೋಗಲ್ಲ, ನಮ್ಗೆ RSSಗೆ ಏನಿದ್ರು ಶಾಖೆ, ಸಂಸ್ಕಾರ,
ಹ್ಞೂ ಹ್ಞೂ.
ನಮ್ಮ ಸಂಸ್ಕೃತಿ ಹಿಂಗೆ ಹೇಳ್ಕೊಂಡು ಎಲ್ಲರ ಸಹಾಯವನ್ನು ಪಡೆದಿದ್ದಾರೆ. ಅಂಥ ಮನಸ್ಥಿತಿ ಇರೋ ಸಂದರ್ಭದೊಳಗಡೆ ಒಂದು ರಾಹುಲ್ ಗಾಂಧಿಯವರ ಮಾತು ಒಂದು ಎಚ್ಚರಿಕೆಯ ನಡೆ, ಒಬ್ಬ ಮುತ್ಸದ್ದಿ ರಾಜಕಾರಣಿಯನ್ನು ಮತ್ತು ಭಾರತವನ್ನು ಪ್ರೀತಿಸ್ತಕ್ಕಂಥ ಒಂದು ಮಾತು ಅಂತ ನಾನು ತುಂಬ ಸ್ಪಷ್ಟವಾಗಿ ಹೇಳ್ತೀನಿ.
ಬಟ್ ನನಗೆ ಇಲ್ಲಿ ಒಂದು ಗಂಭೀರವಾದ ಸಮಸ್ಯೆ ಇದೆ ಅಂತ ಅನಿಸುತ್ತೆ. ಹೇಗೆ ಅಂದರೆ ನೋಡಿ, ನಿಮ್ಮ ಕಾಂಗ್ರೆಸ್ನ ಉನ್ನತ ನಾಯಕತ್ವ ಇದೆಯಲ್ಲ, ಅದು ಒಂದು ಕಡೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ಇನ್ನೊಂದು ಕಡೆ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಷ್ಟು ಏನೋ ಗಟ್ಟಿ ದನಿಯಲ್ಲಿ ಪ್ರತಿಪಾದಿಸ್ತಾ ಇರ್ಬೋದು, ಆದರೆ ಅವ್ರಿಗೊಂದು ಭಾಳ ಸ್ಪಷ್ಟತೆ ಇದೆ.
ಈ ಸಾಂಸ್ಕೃತಿಕ ರಾಜಕಾರಣದ ಬಗ್ಗೆ, ಸೈದ್ಧಾಂತಿಕ ರಾಜಕಾರಣದ ಬಗ್ಗೆ, RSSನ ಅಪಾಯಗಳ ಬಗ್ಗೆ ಅವ್ರಿಗೆ ಭಾಳ ಸ್ಪಷ್ಟತೆ ಇದೆ. ಉನ್ನತ ನಾಯಕದಲ್ಲಿ ಇಷ್ಟೊಂದು ಸ್ಪಷ್ಟತೆ ಇದ್ದರೂ ಕೂಡ ಕೆಳಹಂತದಲ್ಲಿ ರಾಹುಲ್ ಗಾಂಧಿಯವರು ಹೇಳಿರೋ ರೀತಿಯಲ್ಲೇ ಆ ಸ್ಪಷ್ಟತೆ ಇಲ್ಲ, ಆ ಬದ್ಧತೆಯೂ ಇಲ್ಲ. ಸೊ ಒಬ್ಬ ನಾಯಕ ಆದವರು ಅವರ ಸಂಘಟನೆಯಲ್ಲಿ, ಅವರ ಪಕ್ಷದಲ್ಲಿ ಅವರ ವಿಚಾರಧಾರೆಗಳು ಬೇರು ಆಳಕ್ಕೆ ಬಿಡಲಿಕ್ಕೆ ಪ್ರಯತ್ನವನ್ನು ಮಾಡಬೇಕಲ್ವ? ಅದು ಕಾಂಗ್ರೆಸ್ನಲ್ಲಿ ಆಗ್ತಿಲ್ಲ ಅಂತ ಅನ್ನಿಸ್ತಾ ಇಲ್ವಾ?
ಒಂದು ಅಧಿಕಾರ ರಾಜಕಾರಣದ ಭಾಗವಾಗಿಯೇ ನಾವು ಒಂದು ಪಕ್ಷವನ್ನು, ರಾಜಕೀಯ ಪಕ್ಷವನ್ನು ನೋಡಿದಾಗ ಅಧಿಕಾರ ಗ್ರಹಿಕೆಯೇ ಒಂದು ರಾಜಕೀಯ ಪಕ್ಷದ ಗೆಲುವು, ಒಂದು ರಾಜಕೀಯ ಪಕ್ಷದ ಶಕ್ತಿ ಅಂತ ಹೇಳಿ ಪ್ರತಿಪಾದಿಸ್ಬೋದು.
ಹ್ಞೂ
ಉದಾಹರಣೆಗೆ ತುಂಬ ರಾಜಕೀಯ ಪಕ್ಷಗಳು ಈ ದೇಶದಲ್ಲಿ ಕೆಲಸ ಮಾಡ್ತವೆ. ಈ ಕರ್ನಾಟಕದಲ್ಲಿ ಉದಾಹರಣೆ ನಾನು ಹೇಳೋದು, ಕಮ್ಯುನಿಸ್ಟ್ ಪಾರ್ಟಿಗೆ ಅಧಿಕಾರ ಸಿಕ್ಕಿಲ್ಲ ಅಥವಾ ಈಗ ಯಾರೇ ಶಾಸನಸಭಾ ಸದಸ್ಯರಿಲ್ಲ, ಹಾಗಂತ ಹೇಳಿ ಕಮ್ಯುನಿಸ್ಟ್ ವಿಚಾರಧಾರೆಯ ಪ್ರಭಾವ ಈ ಕರ್ನಾಟಕದಲ್ಲಿ ಇಲ್ಲವೇ ಇಲ್ಲ ಅಂತ ಹೇಳಲಿಕ್ಕಾಗ್ತದೆ?
ಹಾಂ, ಇಲ್ಲ.
ಇದೆ. ಆದರೆ ಗಾಂಧಿ ಪ್ರತಿಪಾದಿಸಿದ ಮೌಲ್ಯಗಳಿಂದ ಗಾಂಧಿ 1940 50ನೇ ಇಸ್ವಿಯ ಒಳಗಡೆ ಗಾಂಧಿಯನ್ನು ನಾವು ಕಳ್ಕೊಂಡ್ಬಿಟ್ವಿ. ಸೊ ಗಾಂಧಿಯ ವಿಚಾರಧಾರೆಯ ಪ್ರಭೆ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬಂತು. ನಾನು ಮೊನ್ನೆ ಯಶೋಧರ ದಾಸಪ್ಪ ಅವರ ಆತ್ಮಕಥೆ ಓದ್ತಾ ಇದ್ದೆ, ನಮ್ಮ ಡಾಕ್ಟರ್ HS ಅನುಪಮ ಬರೆದಿದ್ದು.
ಹ್ಞೂ
ಯಶೋಧರ ದಾಸಪ್ಪ ಕರ್ನಾಟಕ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದು ಪಾನ ನಿರೋಧಕ್ಕೆ ಈ ಸರ್ಕಾರ ಬೆಂಬಲಿಸ್ತಿಲ್ಲ ಅನ್ನೋ ಕಾರಣಕ್ಕಾಗಿ ತನ್ನ ಮಂತ್ರಿ ಪದವಿಯನ್ನು ತ್ಯಜಿಸಿರ್ತಕ್ಕಂಥ ಉದಾಹರಣೆ ನಮ್ಮ ನಡುವೆ ಇದೆ.
ಹ್ಞೂ
ಆದರೆ ಈಗ ಅಂತಹ ಸೈದ್ಧಾಂತಿಕ ಕಾರಣಗಳಿಗಾಗಿ ಯಾರು ಮಂತ್ರಿ ಪದವಿಯನ್ನು ತ್ಯಜಿಸಲಿಕ್ಕೆ ಬದ್ಧರಿದ್ದಾರ? ಸೈದ್ಧಾಂತಿಕ ಕಾರಣ ಮಾತ್ರ ಅಲ್ಲ, ಬದುಕಿನ ಕಾರಣ ಅಲ್ವಾ? ಈ ರೀತಿಯಾದ ಪಾನ ಕುಡಿತದ ಚಟದಿಂದ ಸಮಾಜ ಹಾಳಾಗ್ತದೆ ಅನ್ನುವಂತಹ ಗಾಂಧಿ ಪ್ರಣೀತವಾದ ವಿಚಾರಧಾರೆಯನ್ನು ಇಟ್ಕೊಂಡು ನಾನು ಅಧಿಕಾರದ
ಹ್ಞೂ ಅಲ್ಲಲ್ಲ, ನೋಡಿ, ಈಗ ಬಹುಶಃ ರಾಹುಲ್ ಗಾಂಧಿಯವರು ಬರೀ ಅಧಿಕಾರ ರಾಜಕಾರಣ, ಚುನಾವಣಾ ರಾಜಕಾರಣದ ಬಗ್ಗೆ ಮಾತಾಡ್ತಿದ್ರೆ ನಾವು ಕೂಡ ಅದನ್ನೇ ಡಿಸ್ಕಸ್ ಮಾಡ್ತಿದ್ವಿ. ಬಟ್ ಅವರು ನಿಜ ಸಾಂಸ್ಕೃತಿಕ ರಾಜಕಾರಣದ ಬಗ್ಗೆ ಮಾತಾಡ್ತಿದ್ದಾರೆ, ಸೈದ್ಧಾಂತಿಕ ರಾಜಕಾರಣದ ಬಗ್ಗೆ ಮಾತಾಡ್ತಿದ್ದಾರೆ, ಭಾರತದ ಅಸ್ಮಿತೆ ಬಗ್ಗೆ ಮಾತಾಡ್ತಿದ್ದಾರೆ, ಭಾರತ ಒಗ್ಗೂಡಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದಾರೆ.
ಬಗ್ಗೆನೇ ಮಾತಾಡಿ. ಹೌದು,
ಅಂದಾಗ ಓಕೆಪ್ಪ, ಅವರಲ್ಲಿರುವಂಥ ಆ ಸ್ಪಷ್ಟತೆ, ಆ ಬದ್ಧತೆ ಕೆಳ ಹಂತದ ಅವರ ಸಂಘಟನೆಯ ಕೆಳ ಹಂತಕ್ಕೆ ಯಾಕೆ ತಲುಪಿಸ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋದು ನನ್ನ ಪ್ರಶ್ನೆ.
ಅಲ್ಲ ಅಲ್ಲ, ಖಂಡಿತ. ಆದ್ದರಿಂದ ಇದು ಒಂದು ಚರ್ಚೆ, ಮೊಟ್ಟೆ ಮೊದಲು ಕೋಳಿ ಮೊದಲು ಅನ್ನೋಂಥ ಚರ್ಚೆ. ಕಾರ್ಯಕರ್ತನಿಂದ ನಾಯಕ ಮನಸ್ಥಿತಿಗೆ ಬರಬೇಕೋ, ನಾಯಕನ ಮನಸ್ಥಿತಿಯಿಂದ ಕಾರ್ಯಕರ್ತ ಮನಸ್ಥಿತಿಗೆ ಬರಬೇಕು ಅಂತ. ಸೊ ಈಗಿನ ಹಂತದಲ್ಲಿ ಅವರು ನಮ್ಮ ವರಿಷ್ಠ ನಾಯಕರು ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರ ಮಟ್ಟದಲ್ಲಿ. ಸೊ ಅವರಿಬ್ಬರಿಗೆ ಬಂದಿರತಕ್ಕಂಥ ಆ ವೈಚಾರಿಕ ನಿಲುವಿದೆಯಲ್ಲ, ಅದು ಕೆಳ ಹಂತಕ್ಕೆ ಇಳಿದು ಬರಲಿ ಅನ್ನುವಂಥ ಆಶಯ ಅವರಿಗಿರ್ಬೋದು.
ಅಲ್ಲ, ನಿಮ್ಮ ಇನ್ನೊಂದು ಸ್ವಲ್ಪ ಮುಂದುವರಿಸ್ತೀನಿ.
ಅಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ, ರಾಜ್ಯ ಮಟ್ಟದಲ್ಲಿ ಡೆಫಿನೆಟ್ಲಿ ಸಿದ್ದರಾಮಯ್ಯ ಅವ್ರಿಗೂ RSS ಅಂದರೆ ಏನು ಅಂತ ಗೊತ್ತಿದೆ, ಅದು ತಂದೊಡ್ಡಬಹುದಾದಂಥ ಆಘಾತಗಳು, ಅಪಾಯಗಳ ಬಗ್ಗೆ ಗೊತ್ತಿದೆ, ಭಾಳ ಸ್ಪಷ್ಟತೆ ಇದೆ. ಎಗೇನ್ ಇನ್ನೊಂದು ಸ್ವಲ್ಪ ಕೆಳಕ್ಕೆ ಹೋಗಿ ನೋಡ್ತೀವಿ ಅಂತಂದರೆ ಅಲ್ಲಿಲ್ಲ, ಅದು ಸಮಸ್ಯೆ ಅಂತ
ಇಲ್ಲ, ಇಲ್ಲಿ ಒಂದು ಸ್ಪಷ್ಟತೆ ಹೇಳ್ತೀನಿ. ಕರ್ನಾಟಕದ ರಾಜಕಾರಣವನ್ನು ಗಮನಿಸಿದ್ರೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಇರ್ಬೋದು, KPCC ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರು ಇರ್ಬೋದು, ಅಥವಾ ಆ ಕ್ಯಾಬಿನೆಟ್ಟಿನಲ್ಲಿ ಇರ್ಬೋದಾದಂಥ ಹಲವಾರು ಜನ, ಅದು ಏನು ಪ್ರಿಯಾಂಕ ಖರ್ಗೆ ಅವರಿಂದ ಹಿಡಿದು ಬೇರೆ ಬೇರೆಯವರು, ಸಂತೋಷ್ ಲಾಡ್, ಈ ರೀತಿಯಾಗಿ ಸತೀಶ್ ಜಾರಕಿಹೊಳಿ, ತುಂಬ ಜನರನ್ನು ನಾವು ಹೆಸರಿಸಬಹುದಾದಂಥ ವ್ಯಕ್ತಿಗಳಿದ್ದಾರೆ. ಜೊತೆಗೆ ವಿಧಾನ ಪರಿಷತ್ನಲ್ಲಿ BK Hariprasad, ಈ ರೀತಿಯವರು ತುಂಬ ಸ್ಪಷ್ಟವಾಗಿ
ನನಗೇನು ಅನ್ನಿಸ್ತಿದೆ ಗೊತ್ತಾ, ನೀವು ಹೆಸರು ಹೇಳಲಿಕ್ಕೆ ಹುಡುಕ್ತಿದ್ದೀರಿ ಅಂತ ಅನ್ನಿಸ್ತಿದೆ.
ಅಲ್ಲಲ್ಲ
ಅಂದರೆ ಆ ನಾಯಕರ ಪಟ್ಟಿ ದೊಡ್ಡದಿಲ್ಲ ಅಂತ ಅನ್ನಿಸ್ತಿದೆ.
ಇರ್ಬೋದು. ತಮ್ಮ ಅಭಿಪ್ರಾಯದ ಜೊತೆ ನಾನು ಭಾರಿ ಭಿನ್ನತೆಯನ್ನು ನಾನು ಕಾದ್ಕೊಳ್ಳೋದಿಲ್ಲ, ಖಂಡಿತ ಅಲ್ಲ ಕೌಂಟ್ ಮಾಡಬೇಕು.
ಇಲ್ಲ, ನಾನು ನಿಮಗೆ ಕೌಂಟ್ರ್ ಮಾಡಬೇಕು ಅನ್ನೋದು ಹೇಳ್ತಿಲ್ಲ, ಪರಿಸ್ಥಿತಿ ಈಗಿದೆ ಅನ್ನೋದು ಕೇಳ್ತಿದ್ದೀನಿ.
ಆದರೆ ಒಂದು ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಈ ರೀತಿ ಇದೆ.
ಹ್ಞೂ
ಅಟ್ the same time ಗೆಲುವೇ ಮಾನದಂಡ ಅಂತ ಯೋಚನೆ ಮಾಡ್ಕೊಂಡಿರ್ತಕ್ಕಂಥವರಿಗೆ ಅಯ್ಯಯ್ಯೋ ಇವ್ರ ವಿರೋಧ ಕಟ್ಕೊಳ್ಳೋದ್ರಿಂದ ನಮಗೆ ಓಟ್ ಕಡಿಮೆ ಆಗುತ್ತೇನೋ ಅನ್ನುವಂಥ, ಉದಾಹರಣೆಗೆ RSSನ್ನು ಬೈದು ಕೂಡಲೇ ಇದು ಧರ್ಮ ವಿರೋಧಿ ಕೃತ್ಯ ಅನ್ನೋ ರೀತಿಯ ಒಂದು ಮೆಟಾಫರ್ ಸೃಷ್ಟಿಯಾಗ್ತಾ ಇದೆ. ಆ ರೀತಿಯಾದಂಥ ಸಾಲುಗಳಲ್ಲಿ ಅದಕ್ಕೆ ಭಯಕ್ಕೊಳಗಾದವರು. ಸೊ ಈಗ ನಿರ್ಭಯತೆಯಿಂದ ಕೆಲಸ ಮಾಡ್ಬೋದಾದಂಥ ನಾಯಕರು ಬೇಕಾಗಿದೆ, ನಿರ್ಭಯತೆಯಿಂದ ಕೆಲಸ ಮಾಡಬೇಕಾದಂಥ ನಾಯಕರು ಬೇಕಾಗಿದೆ. ಈಗ ಉದಾಹರಣೆಗೆ ಮೊನ್ನೆ DK Shivakumar ಅವರು ಸಂವಿಧಾನದ ಬದಲಾಯಿಸ್ತೀನಿ ಅಂತ, ಸಂವಿಧಾನಕ್ಕೆ ವಿರೋಧವಾಗಿ ಹೇಳ್ತೀನಿ ಅಂತ ಹೇಳುವ ಯಾವ ಸಾಧ್ಯತೆಗಳು ಇಲ್ಲ, ಹೇಳೋದು ಇಲ್ಲ. ಮತ್ತು ಅವರು ಸ್ಪಷ್ಟಪಡಿಸಿದ್ದಾರೆ, ನಾನು ಆಗಿರುತ್ತೆ ಹೇಳಿರ್ತಕ್ಕಂಥದ್ದೆಲ್ಲರೂ ಗೊತ್ತಾದರೆ ರಾಜಕೀಯ ನಿವೃತ್ತಿಯನ್ನು ಪಡಿತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಹ್ಞೂ ಹೌದು,
ಆದರೂ ಸಹಿತ ಊರೂರಲ್ಲಿ ಕೂಗಾಡ್ತಾ ಇದ್ದಾರೆ, ಅರೆ ನನಗೆ ಭೂತದ ಬಾಯಲ್ಲಿ ಭಗವದ್ಗೀತೆ ಬಂದ ಹಾಗೆ ಆ RSSನವರು ಅದೊಂದು ಗಾದೆ ಮಾತು, ಸಂವಿಧಾನ ಉಳಿಸಿ ಸಂವಿಧಾನ ಉಳಿಸಿ ಅಂತ ಬೊಬ್ಬೆ ಹೊಡಿತಿದ್ದಾರಲ್ಲ, ಅದು ಸಂವಿಧಾನ ಶಕ್ತಿ ಅವ್ರು ಇರ್ಬೋದು, ಅವ್ರ ಬಾಯಿಂದ ನಮ್ಮಿಂದ ಉಳಿಸಿ ಅಂತ ಇರ್ಬೋದು, ಅದು ಸಂವಿಧಾನಕ್ಕಿರ್ತಕ್ಕಂಥ ಶಕ್ತಿ.
ಸಂವಿಧಾನ ಉಳಿಸಿಕೊಟ್ಟಿದ್ದಾರೆ, ಬಹುಶಃ ಅವರಿಂದನೇ ಉಳಿಸಿ ಅಂತ ಇರ್ಬೇಕು.
ಹಾಗಾದ್ರಿಂದ ನಾನು ಸುಮ್ಮನೆ ನೀವು ಹೇಳ್ದಂಗೆ ಬಿಡಿ ಬಿಡಿ ಆಯ್ಕೆ ಅಂತಲ್ಲ, ತುಂಬ ಜನ ಈ ರೀತಿಯಾಗಿ.
ಇಲ್ಲ ಇಲ್ಲ ನೋಡಿ, ನಾನು ನಿಮಗೆ ಮಾತಾಡ್ತಾನೆ ಹೇಳಿದೆ, ಇದು ಗಂಭೀರ ಸಮಸ್ಯೆ ಇದೆ.
ಹೌದು,
ಈಗ ನಿಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಹೇಳ್ತಾರೆ, ಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡೋದ್ರಿಂದ ಬಡತನ ನಿರ್ಮೂಲನೆ ಆಗಲ್ಲ ಅಂತ. ನಿಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಹೋಗಿ ಸ್ನಾನ ಮಾಡ್ಕೊಂಡು ಬರ್ತಾರೆ. ಅಂದರೆ ಈಗ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಅವನು ಯಾವುದನ್ನು ರಿಸೀವ್ ಮಾಡಬೇಕು?
ಇಲ್ಲ, ಇದು ತುಂಬ ಚೆನ್ನಾಗಿದೆ ನಿಮ್ಮ ಪ್ರಶ್ನೆ ಇದು, ಮತ್ತು ತುಂಬ ತರ್ಕಬದ್ಧವಾಗಿದೆ.
ಹ್ಞೂ
ಸೊ ಇಲ್ಲಿ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿರ್ತಕ್ಕಂಥ ವಿಚಾರ ಏನಿದೆ ಅದು ಸತ್ಯವೇ. ಬಡತನ ನಿರ್ಮೂಲನೆ ಆಗಲ್ಲ ಅನ್ನುವಂಥ ಸ್ಪಷ್ಟತೆ ನನಗಿದೆ. At the same time DK Shivakumar ಅವರಿಗೂ ಸಹಿತ ಒಂದು ಖಾಸಗಿಯಾದ ನಂಬಿಕೆ ಇದೆ.
ಕುಂಭಮೇಳ RSSನ ಕಾರ್ಯಕ್ರಮ ಅಲ್ಲ, ಕುಂಭಮೇಳ BJPಯ ಕಾರ್ಯಕ್ರಮ ಅಲ್ಲ. ತಲತಲಾಂತರಗಳಿಂದ ನಡೆಸ್ಕೊಂಡು ಬಂದಿದ್ದಾರೆ, ಯಾರೋ ಸೃಷ್ಟಿ ಮಾಡಿದ್ದಾರೆ, ನಡೆಸ್ಕೊಂಡು ಬಂದಿದ್ದಾರೆ. ಆ ನಡೆಸ್ಕೊಂಡು ಬಂದಿರತಕ್ಕಂಥ ಆ ಕಾರ್ಯಕ್ರಮದ ಕೆಳಗಡೆ ಆ ಒಂದು ಹೋಗ್ಬಿಟ್ಟು ಒಂದು ಸ್ನಾನ ಮಾಡಿ ಬರಬೇಕು ಅನ್ನುವಂಥ ನಂಬಿಕೆ, ಅದನ್ನು ನಾವು ಪ್ರಶ್ನೆ ಮಾಡೋಕ್ಕಾಗಲ್ಲ. ಆ ನಂಬಿಕೆ DK Shivakumar ಅವರಿಗಿದೆ.
ಆದರೆ
ಆದರೆ DK Shivakumar ಅವರು ಯಾವ ಸಂದರ್ಭದಲ್ಲೂ ಸಹಿತ ನಾನು ಹೋಗಿ ಮುಳುಗಿ ಬಂದುಬಿಟ್ಟಿದ್ದೀನಿ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಹೋಗಿ ಕುಂಭಮೇಳದಲ್ಲಿ ಮುಳುಗಿ ಬನ್ನಿ ಅಂತ ಅವರೇನು ಕರೆ ಕೊಟ್ಟಿಲ್ಲ. ಅಂದರೆ ಖಾಸಗಿ ನಂಬಿಕೆಯನ್ನು ಗೌರವಿಸ್ತಾರೆ.
ಅದೇ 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 ಹೊತ್ತಿನಲ್ಲಿ ಅಲ್ಲಲ್ಲ, ಅದೇ ಹೊತ್ತಿನಲ್ಲಿ ಕುಂಭಮೇಳ ಒಂದು ಸ್ವಚ್ಛಂದ ಧಾರ್ಮಿಕ ಏನು ಆಚರಣೆಯೂ ಅಲ್ಲ ಆಗಿರಲಿಲ್ಲ ಈ ಸಲ. ನೋಡಿ, ಅಲ್ಲಿ ಒಂದು ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಏನು ಹೇಳ್ತು, ಆ ನೀರು ಸ್ನಾನಕ್ಕೆ ಯೋಗ್ಯ ಅಲ್ಲ ಅಂತ ಹೇಳ್ತು.
ಹೌದು, ಹೌದೌದು.
ಮತ್ತು UP ಸರ್ಕಾರ ಏನು ಮಾಡಿತ್ತು, ಅದನ್ನ ಪೂರ್ತಿ ಕಮರ್ಷಿಯಲೈಸ್ ಮಾಡಿತ್ತು.
ಅಲ್ಲ, ಒಂದು ನೀವು ಮಾತಿಗೆ ಇಂಟರ್ಫರ್, ಈಗ ಕುಂಭಮೇಳ ಇದೆಯಲ್ಲ, ಕುಂಭಮೇಳ ಅಂತಕ್ಕಂಥದ್ದು ಮೋಸ್ಟ್ಲಿ ಸಿದ್ದನಗೌಡ ಪಾಟೀಲ್ರು ಯಾವುದೋ ಒಂದು ಸಭೆಯಲ್ಲಿ ಹೇಳಿದ್ರು, ಕುಂಭಮೇಳ ಅನ್ನುವಂಥದ್ದು ಮತ್ತು ಯಾವುದೋ ಒಂದೆರಡು ನದಿಗಳು ಮಾತ್ರವೇ ಅಥವಾ ಒಂದೆರಡು ಮೂರು ನದಿಗಳ ಸಂಗಮ ಮಾತ್ರವೇ ಪವಿತ್ರ ಅನ್ನೋದೇ ಒಂದು
ಸೊ ಅಂದರೆ ನೋಡಿ, ಒಬ್ಬ ಸಾರ್ವಜನಿಕ ವ್ಯಕ್ತಿ ಮೂರು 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 ನದಿ ತ್ರಿವೇಣಿ ಸಂಗಮ.
ಸಾಂಸ್ಕೃತಿಕವಾದಂಥ ಒಂದು ದಬ್ಬಾಳಿಕೆ ಅಂತ ಮಾತನ್ನು ಅವ್ರು ಹೇಳಿದ್ರು. ನಾನು ಆ ಮಾತನ್ನು ಒಪ್ತೀನಿ, ನನಗೆ ಚಿಕ್ಕ ಚಿಕ್ಕ ಹಳ್ಳಗಳು ಸಂಗಮ ಆಗೋದು ಸಹಿತ ಒಂದು ವೈಶಿಷ್ಟ್ಯ, ವಿಶಿಷ್ಟ, ಅಲ್ಲೂ ದೈವಿಕತೆ ಇದೆ ಅಂತ ನಾನು ನಂಬ್ತೀನಿ. ಆದರೆ ನೀವು ಹೇಳ್ದಂಗೆ ಗ್ರೀನ್ ಟ್ರಿಬ್ಯುನಲ್ ಇರ್ಬೋದು, ಮಾಲಿನ್ಯ ನಿಯಂತ್ರಣ ಮಂಡಳಿ, ಇದೇ ಮೋದಿಯವ್ರ ಕೆಳಗಡೆ ಇರ್ತಕ್ಕಂಥ ಮಾಲಿನ್ಯ ನಿಯಂತ್ರಣ ಮಂಡಳಿ ಕುಡಿಯೋದಿರಲಿ ಸ್ನಾನಕ್ಕೂ ಯೋಗ್ಯವಾಗಿಲ್ಲ ಅನ್ನುವಂಥದ್ದನ್ನು ಹೇಳಿದರು.
ಹಂಗೆ
ಯೋಗಿ ಮಾಲಿನ್ಯ ನಿಯಂತ್ರಣ ಮಂಡಳಿ,
ಸಾರಿ, ಮಾಲಿನ್ಯ ನಿಯಂತ್ರಣ ಮಂಡಳಿ, not national green tribunal.
Yogi ಅಂತ ನಾನು ಹೇಳೋಲ್ಲ, ಅವರು ಏನು ಯೋಗಿ ಅನ್ನುವಂಥ ಮನಸ್ಥಿತಿಲಿ ಅವರೇನಿಲ್ಲ. ಆದಿತ್ಯನಾಥ್ ಅವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಿಗೆ, ಅವರಿಗೆ ಇದು ಮುಂದಿನ ಚುನಾವಣೆಗೆ ತಯಾರಿ ಅಷ್ಟೇ. ಮುಂದಿನ ಚುನಾವಣೆಗೆ ಅವ್ರೇನು ಹೇಳ್ತಿದ್ದಾರೆ, ಸಾಕಷ್ಟು ಸಂಖ್ಯೆಯ ಜನ ಹೋಗಿ ಸ್ನಾನ ಮಾಡಿ ಬಂದಿದ್ದಾರೆ, ಮಿಂದೆದ್ದು ಬಂದಿದ್ದಾರೆ, ಸತ್ಯ ನಾನು ಒಪ್ಕೋತೀನಿ.
ಅದೇ
ಆದರೆ 60 ಕೋಟಿ ಜನ ಬಂದಿದ್ದಾರೆ ಅಂತ ಹೇಳ್ತಾರೆ. ನಿಮ್ಮೂರು, ನೀವು ಮಂಡ್ಯದವರು, ನಾನು ಚಿಕ್ಕಮಂಗ್ಳೂರಿನವ್ರು. ನಮ್ಮ ತಾಲೂಕೊಳಗೆ ಒಂದು 250 ಜನ ಹೋಗಿದ್ದಾರೆ, ನಮ್ಮ ಜಿಲ್ಲೆಯೊಳಗೆ 1,000 ಜನ ಹೋಗಿರ್ಬೋದಪ್ಪ ಒಟ್ಟು ತಿಂಗಳು. ಇದು 60 ಕೋಟಿ ಬಂದಿದ್ದಾರೆ. ಹಂಗೆ ಆಲ್ಮೋಸ್ಟ್ ಭಾರತದ ಜನಸಂಖ್ಯೆಯ ಅರ್ಧಕ್ಕೆ ಅರ್ಧದಷ್ಟು ಜನ ಅಲ್ಲಿ ಹೋಗಿ ಮಿಂದೇಳಬೇಕು ಅಲ್ವೇನ್ರಿ? ಇದು ಇವ್ರು ಕಟ್ತಕ್ಕಂಥ ಕಟ್ಟುಕತೆ ಅದು. ಆದರೆ ಕುಂಭಮೇಳ ಅನ್ನುವಂಥ ಪ್ರಶ್ನೆ ಇಲ್ಲೊಂದು ವೈಚಾರಿಕತೆಯೂ ಇರಬೇಕಲ್ಲ. ಸತ್ಯ, ಕುವೆಂಪು ಈ ನೆಲದಲ್ಲಿ ನಿಂತ್ಕೊಂಡು ಹೇಳಿದ್ರು, ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಬನ್ನಿ, ಬಡತನವ ಬುಡಮಟ್ಟ ಕೇಳ ಬನ್ನಿ, ವಿಜ್ಞಾನ ದೀವಿಗೆಯ ಕೈ ಹಿಡಿಯ ಬನ್ನಿ ಅಂತ ಹೇಳಿದ್ರು. ಯಾಕೆ ಹೇಳಿದ್ರು? ಅಲ್ಲಪ್ಪ, ಅಲ್ಲಿ ಹೋಗೋದ್ರಿಂದ ಎಲ್ಲವೂ ಈಡೇರೋದಿಲ್ಲ. ಸೊ ಆ ರೀತಿಯಾದಂಥ ನೆಲೆಗಟ್ಟಿನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿರ್ತಕ್ಕಂಥದ್ದು ಸರಿಯಾಗಿದೆ. KPCC ಅಧ್ಯಕ್ಷರಾಗಿ ಅವರಿಗಿರ್ತಕ್ಕಂಥ ಒಂದು ವೈಯಕ್ತಿಕ ನಂಬಿಕೆಯ ಆಧಾರದಲ್ಲಿ ತುಂಬ ಜನ ಹೋಗಿದ್ದಾರೆ. DK Shivakumar ಅವರಂತಲ್ಲ, ಬೇರೆ ಬೇರೆ ಪಕ್ಷದ ನೆಲೆಗಟ್ಟಿನವರು ಸಹಿತ ತುಂಬ ಜನ ಹೋಗಿದ್ದಾರೆ. ತುಂಬ ಜನ RSS BJPಲಿ ಇರೋರು ಸಹಿತ ನನ್ನ ಹತ್ರ ಖಾಸಗಿಯಾಗಿ ಮಾತಾಡ್ತಾ, ಇದು ಸ್ವಲ್ಪ ಜಾಸ್ತಿ ಆಯಿತು ಕಣ್ರಿ, ಅದ್ಯಾಕೆ ಆ ನದಿ ಮಾತ್ರ ಪವಿತ್ರನಾ, ನಮ್ಮ ತುಂಗೆ ಪವಿತ್ರ ಅಲ್ವಾ, ನಮ್ಮ ಕೃಷ್ಣೆ ಪವಿತ್ರ ಅಲ್ವಾ, ನಮ್ಮ ಕಬಿನಿ ಪವಿತ್ರ ಅಲ್ವಾ, ನಮ್ಮ ಕಾವೇರಿ ಪವಿತ್ರ ಅಲ್ವಾ ಅಂತ ಲಾಜಿಕ್ಕನ್ನು ಯಾರು ಕೇಳಿದ್ದಾರೆ?
ಕಾವೇರಿ
RSS BJP ಅವರು ಕೇಳಿದ್ದಾರೆ. ಯೋಗಿ ಅವರಿಗೆ ಇದು ಚುನಾವಣೆಯ ಆದ್ಯತೆ. ಇದು ಚುನಾವಣೆಯ ಆದ್ಯತೆಯ ಬಗ್ಗೆ ಅದೊಂದು ಯೋಗಿ ಅಥವಾ ಆದಿತ್ಯನಾಥ್ ಸರ್ಕಾರದ ಒಂದು ಮೆಗಾ ಶೋ.
ಇಲ್ಲ, ನಾನು ಅದೊಂದೇ ಅಲ್ಲ. ಈಗ ಫಾರ್ ಎಕ್ಸಾಂಪಲ್ ಮೊನ್ನೆ ಇನ್ನೊಂದು ಮಾಡಿದರು DK Shivakumar, ಇಲ್ಲಿ ಅಲ್ಲಿ ಗಂಗಾ ಆರತಿ ಮಾಡೋ ಥರದಲ್ಲಿ ಇಲ್ಲಿ ಕಾವೇರಿ ಆರತಿ. ನೋಡಿ, ಒಬ್ಬ ಪಬ್ಲಿಕ್ ರೆಪ್ರೆಸೆಂಟೇಟಿವ್, ಪಾರ್ಟಿ ಪ್ರೆಸಿಡೆಂಟ್ ಮತ್ತು ಮಂತ್ರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಉಪಮುಖ್ಯಮಂತ್ರಿ, ಅವರು ಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡ್ತಾರೆ, ಕಾವೇರಿ ಆರತಿ ಮಾಡ್ತಾರೆ, ಜಗ್ಗಿ ವಾಸುದೇವ್ ಪ್ರೋಗ್ರಾಮ್ಗೆ ಹೋಗ್ತಾರೆ. ಸೊ ಮತ್ತಿನ್ನೆಲ್ಲೋ ಮಠ, ಅವ್ರು ಎರಡೆರಡು ಇಲಾಖೆ ಇಟ್ಕೊಂತ ಅಷ್ಟು ಜವಾಬ್ದಾರಿ ಇರುವಂಥವ್ರು ಹಿಂಗೆಲ್ಲ ಓಡಾಡ್ತಿದ್ದಾರೆ ಅಂತಂದಾಗ ಮತ್ತು ಅದು ಡೆಫಿನೆಟ್ಲಿ ಬೇರೆಯವ್ರ ಮೇಲೆ ಇನ್ಫ್ಲೂಯೆನ್ಸ್ ಆಗುತ್ತೆ. ನಾ ಆ ಕಾರಣಕ್ಕೋಸ್ಕರ ಹೇಳಿದೆ, ನಿಮ್ಮ ರಾಹುಲ್ ಗಾಂಧಿ ಅವರಿಂದ ಕೆಳ ಹಂತದವ್ರಿಗೆ ಅನ್ನೋ ಕಾರಣಕ್ಕೆ ಇದಕ್ಕೆ ಹೇಳಿದ್ದು ನಾನು.
ಅಲ್ಲ ಅಲ್ಲ, ನಾನು ಹೇಳೋದು ಇಲ್ಲಿ ಒಂದು ಸ್ಪಷ್ಟತೆ ತಗೊಳ್ಳೋಣ ಸರ್. ನನಗೆ ಇದು ಸ್ಪಷ್ಟತೆನ ಖಂಡಿತ ತಗೊಳ್ಳೋಣ.
ಪ್ಲೀಸ್.
ಕುಂಭಮೇಳ RSS ಪ್ರಾರಂಭ ಮಾಡಿದ ಅಥವಾ RSS ಪ್ರಾಯೋಜಿಸಿದ ಚಟುವಟಿಕೆಯಲ್ಲಿ ಭಾಗವಹಿಸಿರ್ಬೋದು ಅವರು, ಪ್ರಾಯೋಜಿಸಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ ಅದು. ಅದು ಎಷ್ಟೋ ವರ್ಷಗಳಿಂದ 12 ವರ್ಷಕ್ಕೊಮ್ಮೆ 140 ವರ್ಷ ಏನೇನೋ ನಡ್ಕೊಂಡು ಬಂದಿದೆ. ಅದು ಏನೇನೋ ಮುಹೂರ್ತಗಳಿಗೆ ಅಂತ ಇಟ್ಕೊಂಡು ಬಂದಿದೆ. ಅದು ಆ ಸ್ಪಷ್ಟತೆ. ಆಮೇಲೆ ಇಲ್ಲಿ ಒಬ್ಬ ಉಪಮುಖ್ಯಮಂತ್ರಿ ಆಗಿದ್ಕೊಂಡು ನನ್ನ ಪ್ರಶ್ನೆ, ಆ ಕಾವೇರಿ ಆರತಿಯ ನೆಪದಲ್ಲಿ ಈ ಏನು ಸ್ಯಾಂಕಿ ಟ್ಯಾಂಕ್ ಒಳಗೆ ಬಂದು ಬೆಂಗಳೂರಿನ ಜನ ಎಲ್ಲ ಮುಳುಗೇಳಬೇಕು ಅಂತ ಕರೆ ಕೊಟ್ಟರೆ ಅದು ಮೌಢ್ಯ. ಜಲವನ್ನು ಪವಿತ್ರವಾದದ್ದು, ಅದನ್ನು ಕಾಪಾಡ್ಕೋತೀವಿ, ಅದಕ್ಕೊಂದು ದೈವಿಕತೆಯನ್ನು. ಉದಾಹರಣೆಗೆ ನಮ್ಮೂರಲ್ಲಿ ಸರ್, ಜಲ ಹುಟ್ಟೋ ಜಾಗದಲ್ಲಿ ಜಲದುರ್ಗಿ ಅಂತ ಸ್ಥಾಪನೆ ಮಾಡಿದ್ದೀವಿ, ಕಾಡಿರೋ ಜಾಗದಲ್ಲಿ ವನದುರ್ಗಿ ಅಂತ ಇಟ್ಟಿದ್ದೀವಿ. ಅರ್ಥಾತ್ ದೈವಿಕತೆಯ ಕಾರಣಕ್ಕಾಗಿ ಅದು ರಕ್ಷಣೆ ಆಗಲಿ ಅನ್ನುವಂಥದ್ದಿದ್ದರೆ ಅದೊಂದು ಸರ್ಕಾರಿ, ಈ ಯಾವುದೇ ಖಾಸಗಿ ನಂಬಿಕೆಗಳಿದಾವಲ್ಲ ಈ ಧಾರ್ಮಿಕ ಆಚರಣೆಗಳು, ಅದು ಸರ್ಕಾರಿ ಪ್ರಾಯೋಜನೆ ಆಗಬೇಕಾಗಿದ್ದಿಲ್ಲ ಅಂತ. ಯೋಗಿ ಆದಿತ್ಯನಾಥ್ ಮಾಡಿದ್ದು ಒಂದು ಸರ್ಕಾರಿ ಪ್ರಾಯೋಜನೆ, ಸರ್ಕಾರಿ ಪ್ರಾಯೋಜನೆ ಮಾತ್ರ ಮಾಡಿದ್ದಲ್ಲ, ಅಲ್ಲೇ ಅಲ್ಲಿ ಕಾಲು ತುಳಿತಕ್ಕಾಗಿ ಸತ್ತೋಗಿದ್ದಾರೆ ಅವ್ರ ಬಗ್ಗೆ. ಅಲ್ಲಿ ನನಗೆ ಬೇಸರ ಆಗಿದ್ದು, ನಾಗಸಾಧು ಅನ್ನುವಂಥ ಒಂದು ಪರಂಪರೆ ಇದೆ ಈ ದೇಶದಲ್ಲಿ, ಸಾಧು ಸಂತರ ಒಂದು ನಂಬಿಕೆ ಪರಂಪರೆ ಇದೆ ಅಲ್ರಿ. ಅವನು ಯಾರೋ ಒಬ್ಬ ನಾನು ಪಾಯ್ಖಾನೆ ತಿಂದು ಬದುಕಿದ್ದೀನಿ ಅಂತ ಹೇಳ್ತಾ ಇದ್ದಾನೆ ಮಾಡಿ, ಅವನ್ನ ನಾವು ಒಪ್ಕೊಳ್ಳೋಕ್ಕಾಗತ್ತೆಯೇ? ಆದರೆ ಅವನನ್ನು ಒಪ್ಕೊಳ್ಳಲ್ಲ ಅನ್ನೋ ಕಾರಣಕ್ಕಾಗಿಯೇ ಉಳಿದಿರ್ತಕ್ಕಂಥ ಯಾರು ಆಧ್ಯಾತ್ಮಿಕ ಸಾಧಕರನ್ನ ನಿರಾಕರಿಸ್ಲಿಕ್ಕಾಗ್ತದೆಯೇ? ತುಂಬ ಜನ ಪೊಲಿಟಿಕಲ್ ಅಜೆಂಡಾ ಓರಿಯೆಂಟೆಡ್ ಆಗಿ ಅಲ್ಲಿ ಏನು ಪರ್ಯಾಯವಾದ ಸಂವಿಧಾನವನ್ನು ಮಾಡೋ ಅಖಾಡ, ಯಾವುದೋ ಒಂದು ಅಖಾಡದಲ್ಲಿ ಮಾಡೋ ಪ್ರಯತ್ನ ಮಾಡಿದ್ರು. ಹಾಗಂತ ಅದಕ್ಕೆ ಎಲ್ಲರೂ ಬೆಂಬಲಿಸಿದ್ರ ಅಂದರೆ ಬೆಂಬಲಿಸಿಲ್ಲ. ತುಂಬ ಜನ, ನನ್ನ ಆಫೀಸ್ನಲ್ಲಿ ಒಬ್ಬ ಗೆಳೆಯ ಇದ್ದಾನೆ, ಅವನು ಹೋಗಿದ್ದ ಕುಂಭಮೇಳಕ್ಕೆ. ಹೋಗಿದ್ದೆ, ಏನು ಮಾಡಿದೆಯಪ್ಪ? ಮುಳುಗಲಿಲ್ಲ ಅಂದ. ಯಾಕೆ ಅಂತಂದರೆ ನೀರಲ್ಲಿ ಮುಳುಗೋ ಪರಿಸ್ಥಿತಿ ಇರಲಿಲ್ಲ, ನಾನು ಮುಳುಗಲಿಲ್ಲ. ಮತ್ತೇನು ಮಾಡಿದೆ? ಹೋಗಿ ಬಂದೆ, ಏನು ನೋಡಿದೆ? ಜನ ಜಾತ್ರೆ. ಸೊ ಈ ನಮ್ಮ ಕರ್ನಾಟಕದಲ್ಲಿ ಒಂದು ಗಾದೆ ಇದೆ, ಜನ ಮರಳೋ ಜಾತ್ರೆ ಮರಳೋ ಅಂತ.
ಜಾತ್ರೆ ಮರಳು.
ಇದು ಹಾಗೆ ಜನ ಮರಳೋ ಜಾತ್ರೆ ಮರಳೋ ಅಂಥೇಳಿ ವಿಭಜನೆ ಮಾಡೋಕ್ಕಾಗಲ್ಲ. ಆದರೆ ಖಾಸಗಿ ನಂಬಿಕೆ ಅಂತ ಏನಿದೆ ಆ ನಂಬಿಕೆಯನ್ನು ಗೌರವಿಸಬೇಕು, ನಂಬಿಕೆಯನ್ನು ಗೌರವಿಸಬೇಕು.
ಈಗ ಇರಲಿ, ಜನ ಮರಳು, ಜಾತ್ರೆ ಮರಳು, ನಂಬಿಕೆ ಮರಳು.
ಹ್ಞೂ
ಸೊ ನಾನೀಗ ನೆಕ್ಸ್ಟ್ ಮುಂದಿನ ಹಂತಕ್ಕೆ ಹೋಗ್ತೀನಿ, ಸಮಯದ ಮಿತಿ ಬೇರೆ ಇದೆ.
ಇತ್ತೀಚೆಗೆ ರಾಹುಲ್ ಗಾಂಧಿಯವರು ಇನ್ನೊಂದು ಮಾತು ಹೇಳಿದರು, ಏನಂದರೆ ಪ್ರತಿಯೊಬ್ಬ ದಲಿತ ಅನ್ನೋ ಪದನ ನಾನು ಕಮ್ಯುನಿಕೇಷನ್ಗೆ ಅಷ್ಟೇ ಬಳಸ್ತಿದ್ದೀನಿ, ಆ್ಯಕ್ಚುಲಿ ಪರಿಶಿಷ್ಟ ವರ್ಗ, ಪಂಗಡ, ಜಾತಿ ಅಂತ ಬಳಸಬೇಕು.
ಪರಿಶಿಷ್ಟ ವರ್ಗ
ಪ್ರತಿಯೊಬ್ಬ ದಲಿತನೂ ಅಂಬೇಡ್ಕರ್ ಅನ್ನೋ ರೀತಿಲಿ ಮಾತಾಡಿದರು. ಅದು ಆ್ಯಕ್ಚುಲಿ ಅವರು ಪ್ರತಿಯೊಬ್ಬ ಪ್ರಜೆನೂ ಅಂತ ಹೇಳಿದರೆ ಇನ್ನೂ ಚೆನ್ನಾಗಿರ್ತಿತ್ತು, ಹಂಗೆ ಹೇಳಿದರು.
ಹೌದು, ಇನ್ನೂ ಚೆನ್ನಾಗಿರ್ತಿತ್ತು.
ಆದರೆ ದಲಿತರಿಗೆ ಕರ್ನಾಟಕದಲ್ಲಿ ಒಳ ಮೀಸಲಾತಿ ಇನ್ನೂ ಸಿಗ್ತಾ ಇಲ್ಲ, ಇಡೀ ದೇಶಾದ್ಯಂತ ಒಳ ಮೀಸಲಾತಿ ಬಗ್ಗೆ ಇನ್ನೂ ಚರ್ಚೆ ಆಗ್ತಾ ಇಲ್ಲ. ಸೊ ಇದು ಯಾವ ರೀತಿಯ ಸ್ಟ್ಯಾಂಡ್?
ತುಂಬ ಗಂಭೀರವಾದಂಥ ಪ್ರಶ್ನೆಯನ್ನು ಹೇಳಿದ್ರಿ. ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೇವೆ ಅಂತ ಹೇಳುವಂಥದ್ದು ನಮ್ಮ ಪೊಲಿಟಿಕಲ್ ಪ್ರೋಗ್ರಾಮ್, ನಮ್ಮ ಕಾರ್ಯಕ್ರಮ. ಅದು ಘೋಷಣೆ ಅಲ್ಲ, BJPಯವರ ಹಾಗೆ ಘೋಷಣೆ ಅಲ್ಲ, ನಮ್ಮ ಪ್ರೋಗ್ರಾಮ್ ಅದು, ಕಾರ್ಯಕ್ರಮ.
ಎಸ್,
ಆದ್ದರಿಂದ ಒಳ ಮೀಸಲಾತಿಯನ್ನು ನಾವು ಜಾರಿಗೆ ತರ್ತೇವೆ ಅನ್ನುವಂಥದ್ದು ಕಾಂಗ್ರೆಸ್ನ ಬದ್ಧತೆ ಮಾತ್ರ ಅಲ್ಲ. ಇದರಲ್ಲಿ ಮತಗಳಿಕೆಯ ರಾಜಕಾರಣ ನೋಡೋಕ್ಕಾಗಲ್ಲ. ಈಗಲೂ ಸಹಿತ ಚಿಕ್ಕ ಪುಟ್ಟ ಸಮುದಾಯಗಳು ಮೀಸಲಾತಿ ಇಲ್ಲ ಅನ್ನೋ ಕಾರಣಕ್ಕಾಗಿ ಯಾವುದೇ ಪ್ರಾತಿನಿಧ್ಯಗಳು ಸಿಕ್ಕದೆ ಉಳ್ಕೊಂಡಿವೆ. ಅಂತಹ ಸಮುದಾಯಗಳನ್ನು ಪ್ರಾತಿನಿಧ್ಯ ಪಡೆಯುವ ರೀತಿಯಲ್ಲಿ ತರ್ತಕ್ಕಂಥದ್ದು ಅದೇ ಒಳ ಮೀಸಲಾತಿಗೆ ಇಟ್ಟಿರ್ತಕ್ಕಂಥ ಪರ್ಸೆಂಟೇಜಿನೊಳಗಡೆ ಅದನ್ನು ಒಳ ಮೀಸಲಾತಿ ಕೊಡ್ತಕ್ಕಂಥದ್ದು ತುಂಬ ಸ್ಪಷ್ಟವಾದದ್ದು. ಒಳ ಮೀಸಲಾತಿ ಬಗ್ಗೆ ಭಾರಿ ಜೋರು ಗಲಾಟೆ ಮಾಡಿದರು ದೇವೇಗೌಡರು ಒಂದು ಕಾಲದಲ್ಲಿ. ಮೌನವಾಗಿದ್ದಾರೆ, ಮಾತಾಡ್ತಿಲ್ಲ. ಕುಮಾರಸ್ವಾಮಿಯವರಿಗೆ ಒಳ ಮೀಸಲಾತಿ ಬಗ್ಗೆ ಒಂದು ಆಳವಾದ ಅಧ್ಯಯನವೇ ಇಲ್ಲ, ಸ್ಪಷ್ಟತೆಯೇ ಇಲ್ಲ,
ಅಲ್ಲ ಅವ್ರಿಗೆ ಬೇಕಾಗಿಲ್ಲ.
ಬೇಕಾಗಿಲ್ಲ. ಆದರೆ ಕಾಂಗ್ರೆಸ್ಸಿಗೆ ಇದು ಬದ್ಧತೆ. ಕಾಂಗ್ರೆಸ್ ತುಂಬ ಸತಿ, ನೀವು ನೋಡಿ ಧರಣೇಶ್, ಕಾಂಗ್ರೆಸ್ ತುಂಬ ಸತಿ 18 ವರ್ಷಕ್ಕೆ ಮತದಾನದ ಹಕ್ಕು ಕೊಡ್ತಲ್ಲ, ತಿದ್ದುಪಡಿ ಮಾಡಿ ಸಂವಿಧಾನಕ್ಕೆ. ಯಾರಾದರೂ ಈ ದೇಶದ ಹೈಸ್ಕೂಲ್ ಹುಡುಗರು, PUC ಹುಡುಗರು ಹೋಗಿ ಅರ್ಜಿ ಕೊಟ್ಟಿದ್ರಾ? ಕಾಂಗ್ರೆಸ್ ಯೋಚನೆ ಮಾಡುತ್ತೆ, 21 ಅಲ್ಲ 18ಕ್ಕೆ ಕೊಡೋಣ, ಒಂದು ಯುವ ಭಾರತ ಅಂತೇಳಿ ಕೊಡ್ತು. ಯಾರಾದರೂ ಗೊತ್ತು, UPA 1ರಲ್ಲಿ ನಮ್ಮ ಕಮ್ಯುನಿಸ್ಟ್ ಪಾರ್ಟಿಗಳು ನಮ್ಮ ಜೊತೆ ಇತ್ತು, ಆ ಕಾರಣಕ್ಕಾಗಿಯೂ ಜಾರಿ ಆಯಿತು ಅನ್ನೋದನ್ನು ನಾವು ಹೇಳೋದ್ರ ಜೊತೆಗೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ, ಯಾರಾದರೂ ಗ್ರಾಮ ಪಂಚಾಯತಿ ಸದಸ್ಯ ನಿಮ್ಮೂರಿಂದ ನಮ್ಮೂರಿಂದ ಈ ರೀತಿ ಅರ್ಜಿ ಬರೆದಿದ್ರ ಸರ್, ಈ ರೀತಿದೊಂದು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಜಾರಿಗೆ ತನ್ನಿ ಅಂತ ಬರೆದಿಲ್ಲ. ರೈಟ್ ಟು ಇನ್ಫಾರ್ಮೇಷನ್ ಅಲ್ಲಲ್ಲಿ ಆ್ಯಕ್ಟಿವಿಸ್ಟ್ಗಳು ಮಾತಾಡ್ತಾಯಿದ್ರು, ಅದು ರೈಟ್ ಟು ಇನ್ಫಾರ್ಮೇಷನ್ ತರಬೇಕು, ಅದೊಂದು ಕಾಯ್ದೆಯಾಗಿ ತರಬೇಕು ಅಂತ ಕಾಂಗ್ರೆಸ್ಸಿಗೆ ಅನ್ನಿಸ್ತು. ಈ BJPಯವರ ಇಡೀ ಅಧಿಕಾರದಲ್ಲಿ ನಾವು ಇಂಥದ್ದೊಂದು ತಂದಿದ್ದೀವಿ, ಇವ್ರ ಘೋಷಣೆಗಳು ಭಾರಿ ಜನಪ್ರಿಯವಾಗಿದೆ. ಏಕ್ ದೇಶ್ ಏಕ್ ನಿಶಾನ್, ಏಕ್ ದೇಶ್ ಏಕ್ ಸಂವಿಧಾನ, ಇದೆಲ್ಲ ಕತೆ ಹೇಳ್ತಾ ಇದ್ದಾರೆ ಇವರು ಅಷ್ಟೇ. ಕಾರ್ಯಕ್ರಮಗಳಾಗಿವ ಅಂದರೆ ಇಲ್ಲ. ಕಾಂಗ್ರೆಸ್ಸಿನ ಕಾರ್ಯಕ್ರಮಗಳು, ನೀವು ಹೇಳಿದ ಒಳ ಮೀಸಲಾತಿ ಇದೆಯಲ್ಲ, ಒಳ ಮೀಸಲಾತಿಯನ್ನು ಜಾರಿಗೆ ತರೋದು ಕಾಂಗ್ರೆಸ್ಸಿನ ಒಂದು ರಾಜಕೀಯ ಬದ್ಧತೆ ಮತ್ತು ರಾಜಕೀಯ ಸ್ಪಷ್ಟತೆ ಮತ್ತೊಂದು ಕಾರ್ಯಕ್ರಮ. ಹಾಗಾದರೆ
ನೋಡಿ, ಕೊಡೋದನ್ನ ತಡಮಾಡಿ ಕೊಟ್ಟರೆ ಅದು ಕೂಡ ಒಂದು ರೀತಿ ಅನ್ಯಾಯವೇ.
ಇರ್ಬೋದು. ಆದರೆ ಅದಕ್ಕೆ ಒಂದು ಅಧ್ಯಯನಪೂರ್ಣವಾದಂಥ ವರದಿ ಸಿಕ್ಕದೆ, ಮಾಡಿದ್ರೆ ಮತ್ತೆ ಗೊಂದಲಗಳಾಗುತ್ತೆ, ಮತ್ತೆ ಸಮಸ್ಯೆಗಳಾಗುತ್ತೆ. ಜಾರಿ ಮಾಡೋದಂತೂ ಖಚಿತ. ಚೆನ್ನಾಗೇ ಅಧ್ಯಯನ ಮಾಡಿ ಒಂದು ಅಧ್ಯಯನಪೂರ್ಣ ವರದಿಯ ಜೊತೆಗೆ ಅದು ಜಾರಿಗೆ ಬರೋದು ನಾನೊಬ್ಬ ವಕೀಲನಾಗಿ, ಸಾಮಾಜಿಕ ಕಾರ್ಯಕರ್ತನಾಗಿಯೂ ಅದು ಸರಿ ಅಂತ ನನಗೆ ಅನಿಸುತ್ತೆ. ಬರಲಿ. ಈಗ BJPಯವರು ಬೀದಿ ಮೇಲೆ ಇಳ್ಕೊಂಡ್ಬಿಟ್ಟಿದ್ದಾರಪ್ಪ. ಇವರಿಗೆ ಅಧಿಕಾರ ಇತ್ತಲ್ಲ 2 ವರ್ಷದ ಹಿಂದೆ, ಒಳ ಮೀಸಲಾತಿ ಬಗ್ಗೆ ಸುದ್ದಿ ಚಕಾರ ಎತ್ತಿಲ್ಲ ನೀವು. ಈಗ ಅಂದರೆ ಒಂದು ಗೊಂದಲ ಆಗಬೇಕು. ಅಲ್ಲೆಲ್ಲ ಕೆಲ ಕೆಲವು ಸಮುದಾಯಗಳನ್ನು RSS ಲೀಡರ್ಸೇ ಲೀಡ್ ಮಾಡ್ತಿದ್ದಾರೆ, BJPಯವರೆಲ್ಲ RSS ಲೀಡರ್ಸೇ ಲೀಡ್ ಮಾಡ್ತಿದ್ದಾರೆ. ಕೊನೆಯ ಪಕ್ಷ RS ಯಾರು ಮೀಸಲಾತಿಯ ವಿರುದ್ಧ ಆಗಿದ್ರಲ್ಲ, ಆ RSSನವರು ಒಂದು ಮೀಸಲಾತಿಯ ಪರವಾಗಿ ಒಂದು ಮಾತನ್ನು ಎತ್ತೋ ಪರಿಸ್ಥಿತಿ ಬಂತಲ್ಲ, ಅದು ಕಾಂಗ್ರೆಸ್ಸಿನ ಶಕ್ತಿ, ಅದು ಸಂವಿಧಾನದ ಶಕ್ತಿ ಅಂತ ನಂಬ್ತೀನಿ ನಾನು.
Thank you. ಇಷ್ಟೊತ್ತು ಭಾಳ ಒಳ್ಳೊಳ್ಳೆ ಮಾಹಿತಿಗಳನ್ನ ತಿಳಿಸ್ಕೊಟ್ಟಿದ್ದೀರಿ ನಮ್ಮ ವೀಕ್ಷಕರಿಗೆ. Thank you. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಅದರಿಂದ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ವಾರ್ತಾ ಭಾರತಿಯ ಎಲ್ಲ ಪ್ಲಾಟ್ಫಾರ್ಮ್ಗಳನ್ನು ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಧರಣೀಶ್ ಬೂಕನಕೆರೆ. ನಮಸ್ಕಾರ.